ಮಾಡಿ ನೋಟಿಸ್ ವಾಪಸ್ ತಗೊಳ್ಬೇಕು ಅಂತಾರೆ, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ನಿಮ್ಗೆ ಜ್ಞಾನೋದಯ ಆದದ್ದು ಯಾವಾಗ? ಈಗ ಈ ರಾಜಕೀಯಕ್ಕೆಲ್ಲ ನಾವು ಸೊಪ್ಪು ಹಾಕಲ್ಲ, ಮಾಡಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗುತ್ತೆ ನಮ್ಗೆ. waqf ಪ್ರಾಪರ್ಟಿ ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ ತೆರವುಗೊಳಿಸ್ತೀವಿ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ.
ಗೆಜೆಟ್ ವಾಪಸ್ ತೆಗಿತಾ ಇಲ್ಲ, ಅದಕ್ಕೆ ನಾವು ಇಲ್ಲ
ಇಲ್ಲ ಇಲ್ಲ
ಅದ್ರ ಸಂಬಂಧ ವಾಪಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಡಿ.
ನೋಡ್ರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅಶ್ವತ್ಥನಾರಾಯಣ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸುನೀಲ್. ಮಾನ್ಯ ಅಧ್ಯಕ್ಷರೇ, ನೀವು ಈಗ ಆಲೇ ರೂಲಿಂಗ್ ಅನ್ನ ಒಂಥರ ರೂಲಿಂಗ್ ಕೊಟ್ಟಾಗೆ ಕೊಟ್ಟಿದ್ದೀರಿ. ರಾಯರೆಡ್ಡಿ ಅವರು ಪಾಯಿಂಟ್ ಆಫ್ ಆರ್ಡರ್ನ ರೈಸ್ ಮಾಡಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿದೆ, it's a collective responsible. Government ಅಂದ್ರೆ collective responsibility, council of ministers ಅಂತ ಹೇಳೋದು. ಗೌರ್ಮೆಂಟ್ ಅಂದ್ರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್. ಒಬ್ಬ ಮಿನಿಸ್ಟ್ರು ಕೌನ್ಸಿಲ್ ಆಫ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ ಇಲ್ಲ. ಮಿನಿಸ್ಟ್ರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂತ ಹೇಳಿರೋದ್ರಿಂದ ಕೊಡ್ಬೋದು. ಆಮೇಲೆ ಪಾಣಿ ಬರೆಯೋರು ಯಾರು? ಇಂಡೀಕರಣ ಮಾಡೋರು ಯಾರು? ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರು, ಮತ್ತೆ DC ಮಾಡಬೇಕಾದಂಥ ಪರಿಸ್ಥಿತಿ ಇರ್ತಕ್ಕಂಥ ಅಪೀಲ್ ಹೋಗ್ತವೆ ಅಲ್ಲಿಗೆಲ್ಲ, ಅದರಿಂದ ಮಾಡ್ತಾರೆ. ಅದರಿಂದ ರೆವಿನ್ಯೂ ಮಿನಿಸ್ಟರು ಉತ್ತರ ಕೊಡ್ಲಿಕ್ಕೆ ಅವರು ಕೊಡ್ಲೇಬೇಕು. ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗ ಸ್ಕೂಲ್ ವಿಚಾರ, ಚಿಕ್ಕಬಳ್ಳಾಪುರದಲ್ಲಿ ನರಸಿಂಹಯ್ಯನವರು ಓದಿದಂತ ಶಾಲೆಯ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ಅದು ಇಂಡೀಕರಣ ಆಗಿದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಉತ್ತರ ಕೊಡೋರು ಯಾರು? waqf ಮಿನಿಸ್ಟರ್ ಹತ್ರ ಇನ್ಫಾರ್ಮೇಶನ್ ಎಲ್ಲ ಇರೋದಿಲ್ಲ, ರೆವಿನ್ಯೂ ಮಿನಿಸ್ಟರ್ ಹತ್ರ ಇನ್ಫಾರ್ಮೇಶನ್ ಎಲ್ಲ ಇರೋದು. ಅವ್ರು ಉತ್ತರ ಕೊಡ್ತಾರೆ. ಅವ್ರಿಗೆ ಏನಾದ್ರು ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ. ನೀವು ಹೇಳ್ದಾಗೇನೆ ಜನಗಳ ಸಮಸ್ಯೆ ಬಗೆಹರಿಬೇಕು. ಅವರಿಗೆ ವಿರೋಧ ಪಕ್ಷದವ್ರು ಕೇಳಿದಂತ ಪ್ರಶ್ನೆಗಳಿಗೆ ಉತ್ತರ ಸಿಕ್ಬೇಕು, ಸರ್ಕಾರ ಅದನ್ನು ಒದಗಿಸ್ಕೊಡ್ಬೇಕು. ಸೊ ಅದನ್ನ ಮಾಡ್ತದೆ.
ಯಾರು ಅಡಿಗೆ ಮಾಡಿದ್ರೇನು, ಊಟ ಮಾಡಿದ್ರೆ ಆಯ್ತಲ್ಲ.
ದಯಮಾಡಿ ನೀವೆಲ್ಲ ಮಾನ್ಯ ಎಲ್ಲ ಸದಸ್ಯರುಗಳಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ರೆವಿನ್ಯೂ ಮಿನಿಸ್ಟರ್ ಉತ್ತರ ಕೊಡ್ತಾರೆ, ದಯಮಾಡಿ ಎಲ್ಲರೂ ಕೇಳಬೇಕು. ಆಮೇಲೆ ಏನಾದ್ರು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಆಯ್ತು, ಹೇಳಿದ ನೀವು ಮತ್ತೆ ಕதை ಅವರಿಗೆ ಮತ್ತೆ ಕೇಳಿ ನೀವು.
ಮಾನ್ಯ ಅಧ್ಯಕ್ಷರೇ, ಈ ವಿಷಯ
ಅವ್ರು ಏನ್ ಹೇಳ್ತಾರೆ? ಒಂದ್ ಸೆಕೆಂಡ್,
ಇಲ್ಲ ಅಷ್ಟೇ ಫೈನಲ್. ನಮ್ಗೆ ಅವ್ರದ್ದೇನು ಉತ್ತರ ಗಿತ್ತರ ಬೇಕಾಗಿಲ್ಲ.
74 ಗೆಜೆಟ್ ನವರು ವಿತ್ಡ್ರಾ ಮಾಡ್ತಾರೆ ಅಂತ ಕೇಳ್ತಾರೆ ಅಷ್ಟೇ.
ಮಂತ್ರಿಗಳು ರಿಪ್ಲೈ ಮಾಡಿದ್ದಾರೆ, ಆಲ್ರೆಡಿ ರಿಪ್ಲೈ ಮಾಡಿದ್ದಾರೆ. ನಮ್ಗೆ 74ನೇ ಇಸ್ವಿಯಲ್ಲಿ ತಂದಿರುವಂತ ಗೆಜೆಟ್ ಅನ್ನು ವಾಪಸ್ ತೆಗೆದ್ರೆ ರೈತರು ನೆಮ್ಮದಿ, ಎಲ್ಲರೂ ನೆಮ್ಮದಿಯಿಂದ ಬದುಕೋದು.
ಈಗ ಮಾನ್ಯ ಅಶೋಕ್ ಅವರೇ, ನಾನು
ಅದನ್ನ ತೆಗಿತೀರೋ ಇಲ್ಲ?
ಅದು ಈಗ ಉತ್ತರ
ಇಲ್ಲ.
ನೀವ್ಯಾಕ್ರಿ ಮಾಡ್ಲಿಲ್ಲ?
ನೀವ್ ಯಾಕೆ ಮಾಡಿಲ್ಲ? ನೀವ್ ಯಾಕೆ ಮಾಡಿಲ್ಲ?
2008ರಿಂದ
ನಮ್ಗೆ
ನೀವ್ ಯಾಕೆ ಮಾಡಿಲ್ಲ?
13 ಯಾಕೆ ಮಾಡ್ಲಿಲ್ಲ?
ಈ ತರ ಸಮಸ್ಯೆ ಬಂದಿಲ್ಲ,
ಯಾಕೆ ಮಾಡ್ಲಿಲ್ಲ?
ನೀವು ಮಾಡಿಲ್ಲ.
ಈ ತರ ಸಮಸ್ಯೆ ಬಂದಿಲ್ಲ.
ನೀವ್ಯಾಕೆ ಮಾಡ್ಲಿಲ್ಲ?
ನೀವು ಸಮಸ್ಯೆ ಉಂಟಾಗಿರೋದು,
ನಾವು ಯಾರು ಹೋಗಿ
ನೀವ್ಯಾಕೆ ಮಾಡ್ಲಿಲ್ಲ?
ನೀವು ಉಂಟಾಗಿರೋದು.
ಹೇಳಿಲ್ಲ, ಯಾವ ರೈತರು ಹೋಗಿ ಅಂತ ಹೇಳಿಲ್ಲ.
ಜನಗಳ ತೊಂದರೆ ಆಗಿದಾಗ
ಇದರಲ್ಲಿ
ಯಾಕೆ ಮಾಡ್ಲಿಲ್ಲ?
ದೇವಸ್ಥಾನನು ಬರ್ದಿಲ್ಲ ನಾವು.
ನೀನ್ ಯಾಕೆ, ನೀನು ಮುಖ್ಯಮಂತ್ರಿ, ನೀನು ಮಂತ್ರಿ ಆಗಿದ್ದಿಲ್ಲಪ್ಪ, ಮಂತ್ರಿ ಆಗಿದ್ದಿಲ್ಲ
ನಿಮ್ಗೆ ಕೇಂದ್ರ ಸರ್ಕಾರ,
ನಿಮ್ಗೆ ಸಜೆಷನ್ ಕೊಡ್ಬೋದು,
2008ರಿಂದ 13ವರೆಗೆ ನಿಮ್ಗೆ.
ಈ ಕೇಂದ್ರ ಸರ್ಕಾರ ಬಂದಿದೆಯಲ್ಲ, ಮಾಡ್ತಾರೆ.
ಆಮೇಲೆ 19ರಿಂದ 23ವರೆಗೆ ನೀವೇ ಇದ್ರಿ. ನಿಮ್ಗೆ ಜ್ಞಾನೋದಯ ಆದದ್ದು ಯಾವಾಗ?
ಈಗ ಮಾಡ್ತೀರಿ,
ಇವರಿಗೆ ಜ್ಞಾನ, ಇವರಿಗೆ ರಾಜಕೀಯ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ.
ಹೋಗ್ಬೇಡಿ, ಅರ್ಜೆಂಟ್ ಮಾಡ್ಬೇಡಿ.
ಈ ರಾಜಕೀಯಕ್ಕೆಲ್ಲ ನಾವು ಸೊಪ್ಪು ಹಾಕಲ್ಲ, ಎದುರ್ಕೊಳ್ಳಲ್ಲ.
ನಾವು ಈ ಅಮೆಂಡ್ಮೆಂಟ್ ಅನ್ನ ಬದಲಾವಣೆ ಮಾಡಕ್ಕೆ ಪ್ರಧಾನಮಂತ್ರಿ
ನೀವೆಲ್ಲ ಎದ್ದಿಟ್ಕೊಂಡ್ಬಿಟ್ರೆ ಎದುರ್ಕೊಂಡ್ಬಿಡ್ತೀವ? ಎಲ್ಲ ಎದ್ದಿಟ್ಕೊಂಡ್ರು ಕೂಡ ಎದುರ್ಕೊಳ್ಳಲ್ಲ.
ಆಗ ಮನವಿ ಮಾಡಿ.
ತೀರ್ಮಾನ ಮಾಡಿದ್ದಾರೆ. ನಾವು ಮಾಡ್ತೀರಿ, ನಾವು ಮಾಡ್ತೀರಿ, ನಾವು ಮಾಡ್ತೀರಿ.
ಸರ್ಕಾರ ಉತ್ತರ ಕೊಡಕ್ಕೆ ತಯಾರಾಗಿದೆ.
ಅದನ್ನ
ಸಮರ್ಪಕವಾದಂತ ಉತ್ತರ ಕೊಡ್ತಾರೆ ಸರ್ಕಾರ, ಸಮರ್ಪಕವಾಗಿ ಉತ್ತರ ಕೊಡ್ತಾರೆ. ಕೇಳಬೇಕು, ಅವ್ರು ಕೇಳಕ್ ಇಷ್ಟ ಇಲ್ಲ, ರಾಜಕೀಯ ಮಾಡ್ಬೇಕು ಅಂತಂದ್ರೆ ನಮಗೂ ರಾಜಕೀಯ ಮಾಡೋದು ಗೊತ್ತಿದೆ.
ಅಲ್ಲ, ಕ್ಲಿಯರ್ ಆಯ್ತಲ್ಲ ಸರ್? ಗೆಜೆಟ್ ವಾಪಸ್ ತಗೊಳ್ಳಲ್ಲ ಅಂತಂದ್ರಲ್ಲ, ಇನ್ನೇನು ಉಳಿದಿದೆ? ಇನ್ನೇನು ಉಳಿದಿದೆ ಸರ್ ಮಾತಾಡಕ್ಕೆ?
ಇವರು ಮೂರ್ ಇದನ್ನೇ ಇಶ್ಯೂ waqf ವಿಚಾರ ಇಟ್ಕೊಂಡು ಹೋದ್ರು. ಶಿಗ್ಗಾವಿನಲ್ಲಿ ಏನಾಯ್ತು? ಚನ್ನಪಟ್ಟಣದಲ್ಲಿ ಏನಾಯ್ತು?
ಮಾನ್ಯ ಅಧ್ಯಕ್ಷ,
ಏನಾಯ್ತು ಇವ್ರಿಗೆ? ರಾಜಕೀಯ ಆಗಲ್ಲ ಇವ್ರಿಗೆ.
ನಾಚಿಕೆ ಆಗ್ಬೇಕು, ನಾಚಿಕೆ ನಾಚಿಕೆ.
ಅವ್ರು ಗೆದ್ದಿದ್ದಲ್ಲ ಜಾಗ ಚನ್ನಪಟ್ಟಣದಲ್ಲಿ ಗೆದ್ದಿದ್ದೀವಿ, ಶಿಗ್ಗಾವಿನಲ್ಲಿ 25 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ, ನಾವು ಗೆದ್ದಿದ್ದೀವಿ. ನಾಚಿಕೆ ಆಗಲ್ಲ ಇವ್ರಿಗೆ?
ಮೂರು ನಾಮ, ಮೂರು ನಾಮ, ಮೂರು ನಾಮ.
ಮಾನ ಮರ್ಯಾದೆ ಏನೂ ಇಲ್ಲ ಇವ್ರಿಗೆ. ಸುಳ್ಳು ಅಪಪ್ರಚಾರ ಮಾಡೋದು, ಸುಳ್ಳು ಆರೋಪಗಳು ಮಾಡೋದು, ಅಪಪ್ರಚಾರ ಮಾಡೋದು, ಇದೇ ಕೆಲಸ.
ಮಾನ್ಯ ಅಧ್ಯಕ್ಷ, ಮೂರು ಎಲೆಕ್ಷನ್, ಮೂರು ಕಡೆ ಚಂಬು, ಖಾಲಿ ಚಂಬು ಕೊಟ್ಟಿದ್ದಾರೆ.
ಜನರನ್ನ ಎತ್ಕಟ್ಟೋದು, ಬೇರೆ ಸಮಸ್ಯೆಗಳಿಲ್ಲ ಇವರಿಗೆ.
ನೀವು ಮೂರು ನಾಮ, ಮೂರು ನಾಮ,
ನಿಮ್ಗೆ. ಮೂರು ನಾಮ, ಮೂರು ನಾಮ ಹಾಕ್ತಾರೆ ನಿಮಗೆ.
ನಿಮ್ಗೂ ನಾಮ ಹಾಕ್ತಾರೆ.
ಈಗ
ವರ್ಷದಿಂದ
ನೋಡಿ,
ಎರಡು ಎರಡು ಮುಖ್ಯಮಂತ್ರಿ ಆಗಿದ್ದಂತವರು ಮೂರು
ನೀವೀಗ ಅವರ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀರಾ ಇಲ್ಲ?
ಮೂಡ ಸೈಟ್ ಹೆಂಗ್ ವಾಪಸ್
ಆಯ್ತು, ನಿಮ್ಮ ಮನವಿ ನೀವು ಸಜೆಷನ್ ಮಾಡಿ ಹೀಗೆ ಮಾಡಿ ಅಂತ ಆಗ್ತದೆ.
25,000
ಮೂಡ ಸೈಟ್ ಹೆಂಗ್ ವಾಪಸ್ ಕೊಟ್ಟು, ಮೂಡ ಸೈಟ್ ಹೆಂಗ್ ವಾಪಸ್ ಕೊಟ್ಟರು, ಇದು ತಗೊಳ್ಳಿ, ಗೆಜೆಟ್ ವಾಪಸ್, ಕಾಯ್ದೆ ವಾಪಸ್ ತಗೊಳ್ಳಿ.
ಶಿಗ್ಗಾಂವ್ನಲ್ಲಿ ಸೋತಿದ್ದೀರಿ, 9,000 ಕಂಡು ಸೋತಿದ್ದೀರಿ. ನಾಚಿಕೆ ಆಗಲ್ಲ ನಿಮಗೆ?
ಯೂಟರ್ನ್ ಸರ್ಕಾರ ಅಂತ ಆಗ್ಲಿ.
ಜನ ಉತ್ತರ ಕೊಟ್ಟಿದ್ದಾರೆ ಇವ್ರಿಗೆ, ಜನ ಉತ್ತರ ಕೊಟ್ಟಿದ್ದಾರೆ ಇವ್ರಿಗೆ.
ಯಾಕೆ ನಿಮಗೆ ಬರೀ ದುಡ್ಡು ತಿನ್ಕೊಂಡು ಮೈ ಮಾಡ್ತಿದ್ರು, ಇವತ್ತು ಬಂದ್ಬಿಟ್ಟಿದೆ. ಯಾಕೆ ಇವರಿಗೆ? ಇವ್ರ ಸರ್ಕಾರ ಇದ್ದಾಗ ಏನ್ ಮಾಡ್ತಾ ಇದ್ರು ಅಧ್ಯಕ್ಷರೇ?
ಆಯ್ತು, ಉತ್ತರ ಕೊಡ್ಲಿ.
ಏನು ಬರೀ ದುಡ್ಡು
ಹೇಳ್ತಾರೆ.
ವಸೂಲಿ
ನಾವು ತೆಗಿಯಲ್ಲ,
ಕೇಂದ್ರದ
ನೀವು ಹೋದ ತಕ್ಷಣ ತೆಗಿಯಲ್ಲ.
ತೆಗಿತಾರೆ, ನರೇಂದ್ರ ಮೋದಿ ತೆಗಿತಾರೆ.
43 ತಿದ್ದುಪಡಿ ಕಷ್ಟ ಆಯ್ತು.
ಆವಾಗ
ಈಗ ನಿಮ್ಗೆ ಸರಿಯಾದ ಉತ್ತರ ಕೊಡ್ತಾರೆ, ಮಿನಿಸ್ಟರ್ ಕೊಡ್ತಾರೆ.
ದುಡ್ಡು ಮಾಡಿದ್ದಾರೆ, ದುಡ್ಡು
ನೀವು ಮತ್ತೆ ಮತ್ತೆ ಈ ರೀತಿ ಮಾತ್ರ ಆಗ್ತದಾ?
ಮಾನ್ಯ ಅಧ್ಯಕ್ಷರೇ, ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಿದರ್ಶನ.
ನೋಡಿ, ನಿಮ್ಮ ಉದ್ದೇಶ ಸ್ಪಷ್ಟ ಆಯ್ತು.
ಈ waqf ಬೋರ್ಡ್
ರೈತರಿಗೆ ನೋಟಿಸ್ ಕೊಡ್ಬೇಕು, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ನೋಡಿ, ನೀವು ರಾಜಕೀಯವಾಗಿ ಮಾತಾಡಿ ಆಗ್ತದೆ, ಆಗುದಿಲ್ಲ.
ಕನ್ಸಲ್ಟೇಟಿವ್ ಮೀಟಿಂಗ್ ಟ್ಯೂಸ್ಡೇ ನೀವೇ ಹೇಳಿರೋದು
ನಿಮ್ಮ ಉದ್ದೇಶ
ನಿಮ್ಮ ಸಮಸ್ಯೆ ಬಗೆಹರಿಸಬೇಕಾ?
2014
ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ರೆ ಗೆಜೆಟ್ ವಾಪಸ್ ತೆಗೆದುಕೊಳ್ಳಲ್ಲ ಅಂತ.
Consulted with a religious leader taking the step to remove encroachment.
ಅಂದ್ರೆ ಸರ್ಕಾರದ ಉದ್ದೇಶ ಏನು ಅನ್ನೋದು ಸ್ಪಷ್ಟ ಆಯ್ತು. ಅದಾಲತ್ತನ್ನು ಮಾಡಿ ಎಲ್ಲ ರೈತರಿಗೆ ನೋಟಿಸ್ ಕೊಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶ.
BJP ಮ್ಯಾನಿಫೆಸ್ಟೋನಲ್ಲಿ ಹೇಳಿರೋದು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್.
ಮೊಸಳೆ ಕಣ್ಣೀರು ಮಾಡಿ ನೋಟಿಸ್ ವಾಪಸ್ ತಗೊಳ್ಬೇಕು ಅಂತಾರೆ, ಗೆಜೆಟ್ ವಾಪಸ್ ತಗೊಳ್ಳಲ್ಲ.
ನೋಡಿ ಇಲ್ಲಿ
RTC
ಅಲ್ಲ, ನಿಮ್ಗೆ ಸಮಸ್ಯೆ ಬಗೆಹರಿಸಬೇಕಾ ಬೇಡವಾ?
ಬಗೆಹರಿಸಕ್ಕೆ ಅವ್ರು ತಯಾರಿಲ್ಲ.
ಆಯ್ತು, ಬಗೆಹರಿಸ್ಬೇಕು.
ಅವ್ರು ಬಗೆಹರಿಸಕ್ಕೆ
ನಿಮ್ಗೆ ಬಗೆಹರಿಸ, ನಾನು ಸರ್ಕಾರ ಬಗೆಹರಿಸ್ಬೇಕು ಅಂತ ನಿಮ್ಗೆ ಬಗೆಹರಿಸಲಿಕ್ಕೆ ಆಗ್ತದ?
ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರ ಬಗೆಹರಿಸ್ಬೇಕಂತ ನೀವು ಮೊನ್ನೆ ಸಲಹೆ ಕೊಟ್ಟು ನೀವು ಉತ್ತರ ನಿಮಗೆ ಕೊಡ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರೆ ನೀವು ಬಗೆಹರಿಸೋದು ಹೇಗೆ?
ಅಧ್ಯಕ್ಷರೇ, ನೋಡಿ, ಇವರ ಮ್ಯಾನಿಫೆಸ್ಟೋನಲ್ಲಿ ಹಾಕ್ತಾರೆ
ನಿಮ್ಮ ಉದ್ದೇಶ ಸರಿ ಉಂಟು ಅಂತ ಆಗ್ತದ? ನಿಮ್ಮ ಸಮಸ್ಯೆ ಬಗೆಹರಿಸ್ಬೇಕಾ ಬೇಡವಾ ಹೇಳಿ?
ಅನ್ನ 73ನಲ್ಲಿ ಮಾಡಿರುವಂತಹ ಅಮೆಂಡ್ಮೆಂಟ್ ವಾಪಸ್ ತಗೊಳ್ಳಿ, ಗೆಜೆಟ್ ನೋಟಿಫಿಕೇಶನ್ ವಿತ್ಡ್ರಾ ಮಾಡಿ.
ನಿಮ್ಮ ಸಮಸ್ಯೆ ಅಲ್ಲ, ಸಮಸ್ಯೆ ಬಗೆಹರಿಸ್ಬೇಕಾ ಬೇಡವಾ ಹೇಳಿ? ಅಲ್ಲಿರುವಾಗ ಗೊಂದಲ ದೂರ ಆಗ್ಬೇಕಾ ಬೇಡವಾ?
ಅದು ಮಾಡಿದ್ರೆ
ಬಗೆಹರಿಸಬೇಕಾದ್ರೆ ನಿಮ್ಗೆ ಬಗೆಹರಿಸಲಿ ಆಗುದಿಲ್ಲ, ಸರ್ಕಾರವೇ ಬಗೆಹರಿಸಬೇಕು.
ಬಗೆಹರಿಬೇಕು, ಬಗೆಹರಿಬೇಕು ಅಂತ ನಾವಿರೋದು.
ಅದಕ್ಕೆ ಕೂತ್ಕೊಂಡು ಚರ್ಚೆ ಮಾಡಿ ಅವಕಾಶ ಕೊಡಿ. ಹೀಗೆ ಮಾಡಿ, ಹಾಗೆ ಮಾಡಿ, ಅವ್ರಿಗೆ ಉತ್ತರ ಕೊಡ್ಬೇಕು, ಇವ್ರಿಗೆ ಉತ್ತರ ಕೊಡ್ಬೇಕು ಅಂತ ಹೇಳೋದು. ನಿಮ್ಮ ಉದ್ದೇಶ ನಿಮಗೆ ಸರಿ, ಬಗೆಹರಿಸಲಿಕ್ಕೆ ಉದ್ದೇಶ ಇಲ್ಲ ಅಂತ ಹೇಳ್ತಲ್ವಾ?
ನೀವೇ ನಿಮ್ಮ ದೇವಸ್ಥಾನಗಳೆಲ್ಲ ಬೀದಿಗೆ ಬಂದಿದೆ, ಇದು ತಪ್ಪಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು.
ಮಾನ್ಯ ಅಧ್ಯಕ್ಷ,
ಆಯ್ತು, ಅದ್ರ ಬಗ್ಗೆ ಉತ್ತರ ಕೊಟ್ಟು ಚರ್ಚೆ ಮಾಡಿ ಮುಗಿಸ್ತೇನೆ ನಾನು.
ಇದೇ ನಮ್ಗೆ ಸ್ವಾರ್ಥ ಇಲ್ಲ. ಅದರಿಂದ ಇವರು ನಾವು ಕೇಳಿದ್ರಿ
ಈಗ ಅದವ್ರು ಆಗುದಿಲ್ಲ ಅಂತ ಹೇಳಿದ್ದಾರೆ,
ಹಠಮಾರಿತನ ಮಾಡ್ತಾ ಇದ್ದಾರೆ.
ಆಗುದಿಲ್ಲ ಅಂತ ಹೇಳಿದ್ದಾರೆ.
ಅದರ ವಿರುದ್ಧವಾಗಿ ನಾವು ಈ ಸರ್ಕಾರದ ಈ ಧೋರಣೆ ವಿರುದ್ಧವಾಗಿ ನಾವು ವಾಕೌಟ್ ಮಾಡ್ತಾ ಇದ್ದೀವಿ ಸರ್.
ಮಾಡಿ.
ಅಧ್ಯಕ್ಷರೇ.
ನಿಮ್ಮ ಯೋಗ್ಯತೆ ಗೊತ್ತು, ವಾಕ್ ಮಾಡಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗುತ್ತೆ ನಮ್ಗೆ. ವಾಕ್ಔಟ್ ಮಾಡೋದಕ್ಕೆ ಯಾಕಂತಂದ್ರೆ ಅವ್ರ ಕಾಲದಲ್ಲೇ
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಅವ್ರ ಮ್ಯಾನಿಫೆಸ್ಟೋನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ, waqf ಪ್ರಾಪರ್ಟಿ ಎನ್ಕ್ರೋಚ್ಮೆಂಟ್ ಅನ್ನೆಲ್ಲ ತೆರವುಗೊಳಿಸ್ತೀವಿ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ.
ಸನ್ಮಾನ್ಯ ನಾವೊಂದು ಮಾತಾಡೋದು ಸನ್ಮಾನ್ಯ
ಸಿಕ್ಕಾಕೊಂಡಿದ್ದಾರೆ, ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು. ಉತ್ತರ ಕೇಳ.
ಸನ್ಮಾನ್ಯ ಸಭಾಧ್ಯಕ್ಷ.